ಇವ್ರಿಗೆ ಬುದ್ಧಿ ಅದಾವ ಇಲ್ವೋ? ಏ, ಯಾರ ಮಗಳು ಇವಳು?
ನನ್ನ ಮಗಳು, ನನ್ನ ಮಗಳು, ನನ್ನ ಮಗಳು, ನನ್ನ ಮಗಳು ಶೆಟ್ಟಳ ಮಗಳು.
ಓಹೋ, ಇವ್ರು ಅವನ್ನ ನೀರಲ್ಲಿ ಬಳಸ್ದಂಗ್ ಬಳಸ್ಬಿಟ್ಟವ್ರೆ.
ಏ
ಐ ಭಗವತ
ಏನ
ಭಗವತ ಬರೇ.
ಅಪ್ಪಾಜಿ, ನಾನು ಈಗ ತಾನೇ ಬಂದೆ ಅಪ್ಪಾಜಿ.
ಯಾವ ಒಂದಮ್ಮ? ಏನು?
ಏ, ಈ ಅಮ್ಮ ನಿನ್ ಮಗಳ?
ಹ್ಞೂ, ನಮ್ಮ ಮಗಳು.
ಸರಿ ಆಯ್ತು. ನಾ ಈಗ ನೋಡಿದ್ದೆ, ನೀನ್ ನೋಡಿದ್ದೆ, ನಿನ್ ಮಗಳು ನೋಡಿಲ್ಲ.
ಹ್ಮ್ ಲೇ, ಅಂದ್ರೆ ನಾವು ಏಳು ಜನ ಅಂತಂದಿರ್ಕೊಣೋ.
ನಿಮ್ಮ ಅಪ್ಪನಿಗೆ ಈ ಅಮ್ಮ ನಿನ್ ಮಗಳು,
ಹ್ಞೂ ಹಾಕಮ್ಮ ಹಾಕಮ್ಮ,
ಏನ್ ಬಂದಿದೆ ಅಪ್ಪಾಜಿ?
ಈ ಅಮ್ಮ ನಿನ್ ಮಗಳು ಅಂತ ಗೊತ್ತಿಲ್ಲ.
ನಮ್ಮ ಮಗಳೇ ಕಣೋ.
ಹೌದಾ?
ಹ್ಮ್, ನಾವು ಪ್ರೀತಿಯಿಂದ ಸಾಕಿದ್ವಲ್ಲೋ.
ಪರ್ವ ಸರಿಯಪ್ಪ. ನಿಮ್ಮ ಅಪ್ಪನಿಗೆ ಏಳು ಜನ
ಏಳು ಜನ ಗಂಡು ಮಕ್ಕಳು.
ಏಳು ಜನ ಗಂಡು ಮಕ್ಕಳ ನಿಮ್ಮ ಅಪ್ಪನಿಗೆ?
ಹಾ, ನಮ್ಮ ಅಪ್ಪನಿಗೆ ಏಳು ಜನದಲ್ಲಿ ನಮ್ಮ ಹಿರಿಯಣ್ಣನ ಮಗಳು ಅಯ್ಯಮ್ಮ.
ಹಾ, ನಿಮ್ ದೊಡ್ಡಣ್ಣ ಮಗಳು ಈ ಅಮ್ಮ.
ಹಾ ಹಾ,
ಒಂಚೂರು ಕೈಯನ್ನಿಲ್ಲ ಕಣಪ್ಪಾಜಿ ಅವನ್ಗೆ.
ಹಾಕಮ್ಮ ಒಂದ ಮುಖಣ.
ನಿಮ್ಮ ದೊಡ್ಡಣ್ಣ ಮಗಳು ಈ ಅಮ್ಮ. ನಿಮ್ಗೆ ಹೆಣ್ಮಕ್ಳಿಲ್ವಾ?
ಎಲ್ಲರಿಗೂ ಇಬ್ರಿಬ್ರು ಗಂಡು ಮಕ್ಕಳು.
ಹೆಣ್ಮಕ್ಳ ಹತ್ರ ಏನ್ ಮಾಡ್ತಿದ್ರಿ?
ಏಯ್, ಇಬ್ರಿಬ್ರು ಗಂಡು ಮಕ್ಳು ಅವರಲ್ಲೋ.
ಅಯ್ಯೋ, ಗಂಡು ಮಕ್ಳು ಯಾವ್ದಕ್ಕ ಈಗಿನ ಕಾಲದ ಬಿಡ ತೆಗಿ.
ಹಾ,
ಹಾ, ಅಂದ್ರೆ ನಿಮ್ ದೊಡ್ಡಣ್ಣ ಮಗಳು ಏಳು ಜನ ಸರ್ಕ ಪ್ರೀತಿಯಾಗಿ ಸಾಕಿದ್ರ.
ಹೌದು ಹೌದು.
ಅಯ್ಯೋ, ನನಗೆ ಕಣ್ಣಿಗೆ ಅಷ್ಟು ನೀರು ಚೆನ್ನಾಗಿ
ಹಂಗೆ ಹೊಡೆದ್ರೆ ಮಕ್ಕಳ ಮೇಲೆ ಹೊಡೆದ್ರೆ ಅಲ್ಲೂ ತೆಗ್ದೆಲ್ಲ ಸುಧಾರೋಗ್ಬೇಕು.
ಅಲ್ಲ ಬಿದ್ದೋದ್ ನೋಡಿ ನಾನು ಬಾಯಲ್ಲಿ ಆಸ್ಪತ್ರೆ ಹೊತ್ತಿದ್ದಲ್ಲೇ ಹೋಗೋದು.
ಅಲ್ಲ ಕಣ, ಏನ ಕೇಳ್ತಾ ಇದ್ದಲ್ಲೋ?
ಹಾ, ಏನಿಲ್ಲ.
ಹಾ
ಯಾರ ಮಗಳಪ್ಪ ಈ ಅಮ್ಮ ಅಂದೆ.
ಹಾ,
ಯಾರೋ ಒಂದು ನಾಲ್ಕೈದು ಜನ ನನ್ನ ಮಗಳು ನನ್ನ ಮಗಳು ನನ್ನ ಮಗಳು ಅಂತಂದ್ರು.
ಅದೇ ನಾನು ಹೇಳಿದ್ದಲ್ಲ, ಈಗ ನಾವೆಲ್ಲ ಏಳು ಜನ ಅಂತಂದ್ರೆ ಪ್ರೀತಿ, ನನ್ನ ಮಗಳು ನನ್ನ ಮಗಳು ಅಂತೀವಿ.
ಹ್ಮ್ ಏ, ನಾನು ಹಂಗ್ ತಿಳ್ಕೊಂಡಿಲ್ಲ ಕಣೋ, ಇವ್ರು ಹಂಗೆ ಒಂದು ಏಳು.
ಹಾ,
ಏ
ಏಯ್,
ಕೊಟ್ಟೆ
ಏನ್ ಮಾತು ಅಂತ ಮಾತಾಡ್ತಾ ಅಪ್ಪಾಜಿ?
ನಾನು ಹೇಳ್ತಾ ಇದ್ದೀನಿ, ತಿರ್ಗಿ ಅದನ್ನೇ ಹೇಳ್ತಾರಲ್ಲ ನಾನು.
ನನಗೆ ನೀವು ಏಳು ಜನ ಗಂಡು ಮಕ್ಳು ನಿಮ್ಮ ನಿಮ್ಮ ಮನೆ ತೆಗೆ ನಾನೇ ಯಾಕೆ ಬರೋಣ? ನೀವು ಏಳು ಜನ ಗಂಡು ಮಕ್ಕಳು ಅಂತ ನಾನು ಇವ್ರು ಹಂಗೆ ಒಂದು ಏಳು ಜನ ಅವರು ನನಗೆ ಅಡ್ದೆ
ಈಗ ಅದೇನಾ
ಈಗ ಗೊತ್ತಾಯ್ತು ಅವರ ಹೌದಾ?
ಹಾ ಹಾ
ಅದು ಹಂಗಿರ್ಲಿ. ಈ ಅಮ್ಮಣ್ಣ ಯಾರ್ಯಾರ ಕೊಟ್ಟು ಲಗ್ನ ಮಾಡ್ತೀರಾ?
ಹ್ಮ್ ಇಲ್ಲ ಅಂದ್ರೆ
ಅದು ನಿಮ್ ಖುಷಿ. ಇಲ್ಲ ಅಂದ್ರೆ ನಾನೇನ್ ಮಾಡೋಕ್ಕಾಯ್ತದೆ? ಏನಾರ ಕೈ ನಡೆಯಲ್ಲ ಅಂದ್ರೆ ಇನ್ನೇನಿದೆ ಅದೇ ಎಷ್ಟು ಇನ್ನೇನು ಆಗಸ್ಟ್ ಬರ್ತದೆ, ಆಷಾಢ ಕಳ್ಕೊಂಬಿಡು.
ಹಾ ಹ್ಮ್
ಆಗಸ್ಟ್ ಒಂದನೇ ತಾರೀಕು ಬಗ್ಗೆ ಹಾಕ್ಬಿಡು.
ಭೋಗ್ಯನ
ಹ್ಮ್
ಅಲ್ಲ, ಏನಂತ ಅಪ್ಪಾಜಿ?
ಅಂದ್ರೆ ಹಂಗೆ ಭೋಗ್ಯ ಹಾಕಕ್ಕೆ ಹೊಲನೋ ಗದ್ದೆನೋ?
ಅದೇನೆ
ಅದಿರ್ಲಿ, ನಮ್ಮಂಗೆ ವಯಸ್ಸಾಗಿರೋ ಜನ ಕುಂತಾರೆ ಗೌಡ್ರು, ಯಾರು ಹೊರಗದ್ದೆ ಬಗ್ಗೆ ಹಾಕಿ ಬಿಡ್ಸ್ಕೊಂಡಿಲ್ವೇನ್ರಿ?
ಹಾ, ಏ, ಹೊಲ ಗದ್ದೆ ಭೋಗ್ಯ ಹಾಕ್ತಾರೆ ಕಣೋ ಅಂತ ನನ್ನ ಮಗಳು ಬಗ್ಗೆ ಹಾಕಾಯ್ತದ?
ಅಯ್ಯೋ, ನಮ್ಗೂ ಅಷ್ಟೇ ಕಡೆ.
ಹಾ
ನಿನ್ನ ಚೈತನ್ಯ ಎಂಟೂವರೆ ತಿಂಗಳಿಗಾರ ಹಾಕು, ಇಲ್ಲ ಒಂಬತ್ತು ತಿಂಗಳಿಗೆ ಹದಿನೈದು ಕಮ್ಮಿ ಇದ್ದಂಗೆ
ಹಾ
ಓ, ಇವನ್ ಸರಿಯಾದ ಗಣಪತಿ.
ಹಾಕು. ನಿನ್ಗೆ ಹೆಂಗಾಯ್ತದ ಹಂಗೆ. ಒಂಬತ್ತು ತಿಂಗಳು ತುಂಬಿದ್ಮೇಲೆ ಮಾತ್ರ ನಾನು ಒಂದು ದಿವಸ ಮಾಡಿಕೊಳ್ಳಲ್ಲ, ಪೇಪರ್ ಅವ್ರು ಬಿಸಾಕ್ಬಿಡ್ತೀನಿ.
ಓ, ಪೇಪರ್.
ಪೇಪರ್ ಅರ್ದು.
ಓ,
ಅಗ್ರಿಮೆಂಟ್ Agreement paper.
ಹಾ ಹಾ.
ಸರಿ ನನ್ ಗಣಪತಿ.
ಏನಮ್ಮ ಇವನು ಮದ್ವೆ ಆಯ್ತೇನಮ್ಮ ನೀನು?
ಏನಪ್ಪಾಜಿ, ನಾನು ಇವನನ್ ಮದ್ವೆ ಆಗ್ಬೇಕಾ?
ಇವನು ಮದ್ವೆ ಆಯ್ತೀಯಾ? ಯಾಕೆ?
ಮೀಸೆ ಎಲ್ಲ ಬೆಳಗಾಗವೆ, ಗಡ್ಡ ಎಲ್ಲ ಬೆಳಗಾಗವೆ, ಹೊಟ್ಟೆ ಡುಬ್ಬಣ್ಣ, ಕೈ ಕಾಲ್ ಸಣ್ಣ, ನಾನು ಇವನನ್ ಮದ್ವೆ ಆಗ್ಬೇಕೇನಪ್ಪಾಜಿ?
ಲೇ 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 ಮುಚ್ಚೆ ಬಾಯಿ ಯಾರೋ ನಕ್ಕರು.
ಲೇ ಕೇಳ್ದೇನೋ?
ಏನ್ ಏನಾಗಂತೆ ಮೀಸೆ ಗಿಡ
ಓಹೋ, ಯಾಕೋ
ಬೆಳಗಾಗವೆ.
ಮ್ಯಾಗ್ಲವಾಗವೆ.
ಲೇ ಬ್ಯಾಗ್ಲವಾಗವೆ ಅಂದ್ರೆ?
ಇಬ್ರು ಇಬ್ರು ಕುತ್ಕೊಂಡ್ರು ತೋರಿಸ್ತೀನಿ.
ಏನ
ಕೆಳಗೆ ಏನಾರ ಒಂದು ಬೆಳಗಾಗಿದ್ರೆ ಒಂದು ರೂಪಾಯಿ ಬೇಡ.
ಆಗಿದೆ? ಏನ್ ಮಾತು ಅಂತ ಮಾತಾಡ್ತಾರೆ ಅಪ್ಪಾಜಿ ಇವ್ರು?
ಭಗವತ ನೋಡ
ಹಾ
ಬಗ್ ನೋಡಪ್ಪಾಜಿ ಒಂದ್ಸಲ.
ಓ ಕಣಮ್ಮೋ, ಏ ನಿನ್ಗೇನು ವಯಸ್ಸಾಗಿಲ್ವಾ?
ಎಲ್ಲಾಗದೆ ಇಪ್ಪತ್ತೆರಡು.
ಎಷ್ಟು ವರ್ಷ? ಇಪ್ಪತ್ತೆರಡು.
ಹಾ
ಇವಾಗ
ನಿಮ್ಮಪ್ಪ ಸತ್ ನಿಮ್ಮಪ್ಪ ಸತ್ತೋದಾಗ, ನಿಮ್ಮವ್ವ ಸತ್ತೋದಾಗ,
ಇಪ್ಪತ್ತೆರಡು ಇಪ್ಪತ್ತೆರಡು
ಇವಾಗ
ನೀನ್ ಸತ್ತೋದ್ರೆ ಪರವಾಗಿಲ್ಲ ಕಣ.
ಇಪ್ಪತ್ತೆರಡು.
ಯಾಕೆ ಹೋಗಲ್ಲ, ಕೆರೆಗೆ ಬರಲ್ವಾ
ನಾನು ಡೇಟೇ ಚೇಂಜ್ ಮಾಡ್ಕೊಳಕ್ ಬರಲ್ಲ
ಅಪ್ಪಾಜಿ? ಹಂಗಲ್ಲ ಕಣಪ್ಪಾಜಿ, ಇಪ್ಪತ್ ಇಪ್ಪತ್ ಮೂರ್ ಸಲ ಲೆಕ್ಕ ಹಾಕು.
ಹಾ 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 ಏನಮ್ಮ?
ಹಾ, ಅಷ್ಟೇ.
ಭಗವತ.
ಹಾ, ಮತ್ತೆ ಹೊಟ್ಟೆ ಡುಬ್ಬ.
ಏ ಹೊಟ್ಟೆ ಅಂದ್ರೆ ಸೀಮೆ ಹಸಿನ ಹಾಲು ಉಪಯೋಗಿಸೋಕೆ ಶುರು ಆಗ್ಬಿಟ್ಟೆ.
ಹ್ಮ್
ನಾಟಿ ಹಸ ನೋಡಿದಲ್ಲ ನೀನು ನಾಟಿ ಹಸನ?
ಅದೇ ಒಂದು ಕಣ್ಣಿರ್ಲಿವಲ್ಲ.
ಹ್ಞೂ,
ಓ, ಕರ್ಗಿದ್ರು ಹಾಲ್ ಚೆನ್ನಾಗ್ ಕೊಡೋದಪ್ಪಾಜಿ ಇವ್ರು ನಾಟಿ.
ಹಾಲು ಹಾಲು ಚೆನ್ನಾಗಿ ಬರ್ಬೇಕು ಕೊಯ್ಬಿಡ್ತೀನಿ.
ಹಾ
ಸೀಮೆ ಹಸಿನ ಹಾಲು ಶುರುವಾದ್ನ ಅದು ಪುಡ್ ತಿನ್ನೋದಕ್ಕೆ ನನಗೆ ಹಿಂಗಾಯ್ತು.
ಹಾ ಇಂಡಿ ಬೂಸ ತಿಂತದಲ್ಲ.
ಹ್ಞೂ, ಹಾಲು ಇಟ್ಕೊಳ್ಳಿಲ್ಲ, ಅವತ್ತಿನ ಹಾಲು ಇಟ್ಕೊಂಡಂಗೆ.
ಹಾ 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 ಹಂಗಾರೆ ನಿನಗೆ ನಿನ್ನೂ ವಯಸ್ಸಾಗಿಲ್ಲ,
ಏ ಬೇಕಾ ಕೈಗೆ ನೋಡಿ ಬಾಯಿ ಒಳಿಕೆ
ಅಲ್ಲೊಂದೂ ಇಲ್ಲ.
ಈಗ ಊಟಂಗವೇ
ಈಗ ಹುಟ್ಟಕ್ ಬಿದ್ದೋಗವೆ.
ಏನಮ್ಮ ಆಯ್ತೀರಮ್ಮ
ಊಟಕ್ ಬಿದ್ರ ಬಿದ್ರ ಅಪ್ಪಾಜಿ.
ಇನ್ನೊಂದು ಭಗವತ ಹೇಳ್ತೀನಿ, ಅಯ್ಯಮ್ಮ ಆಗೋದು ದೊಡ್ಡ ವಿಷಯ ಅಲ್ಲ.
ಹಾ
ಹತ್ತಾರು ಜನ ಗೌಡ್ರು ಕುಂತವ್ರೆ ನಮ್ಮಂತ ಹಿರೀಕರು.
ಹಾ
ಮದುವೆ ಆದ್ಮೇಲೆ ಕಿತ್ತಾಡೋದು ಬೇಡ.
ಬೇಡ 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 ಬೇಡ,
ಒಡವೆ ವಸ್ತ ಏನ್ ಬೇಕು ಮತ್ತೆ ಕೇಳ್ಬಿಡು.
ಕೇಳ್ಬೇಕು ಕೇಳ್ಬೇಕು ಕೇಳಮ್ಮ ಕೇಳ್ಬೇಡಮ್ಮ.
ಹಾ,
ಅಪ್ಪಾಜಿ, ಇವ್ರು ನನ್ ಮದ್ವೆ ಆಗೋದಾದ್ರೆ ನನ್ ಮಾತಿಗ್ ಮಾತು, ಪ್ರಶ್ನೆಗೆ ಉತ್ತರ, ಜವಾಬ್ ಜವಾಬು ಹಾಕ್ತೀನಿ ಕೇಳಪ್ಪಾಜಿ.
ಕೇಳ್ದೇನೋ?
ಮಾತಿಗೆ ಮಾತು, ಜವಾಬಿ ಜವಾಬು.
ಸವಾಲು ಸವಾಲು, ಜವಾಬು ಜವಾಬು.
ಹಾ,
ಲೇ, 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 ಲೇ,
ರೀ ಪ್ಯಾಂಟ್ ಬೇರೆ, ನಿನ್ ಪ್ಯಾಂಟ್ ಬೇರೆ.
ಬರ ನೀವು ಮೋಹನ್
ಲೇ, ಲೇ, ನಿಮ್ಮ ಅವ್ವನ್ ಮುಂದೆ ಚಪ್ಪಾಳೆ ಕೊಟ್ಬಿಡ್ತೀನಿ.
ಅವರು.